ರಸ್ತೆಯಲ್ಲೇ ಗುಂಡು ಹಾರಿಸಿ ಹುಟ್ಟು ಹಬ್ಬವನ್ನ ಆಚರಿಸಲಾಗಿದೆ. ಹೌದು, ಕುಡಚಿ ಗ್ರಾಮ ಪಂಚಾಯಿತಿ ಸದಸ್ಯ ಈ ಗೂಂಡಾ ವರ್ತನೆಯನ್ನ ತೋರಿರುವಂಥದ್ದು. ರಸ್ತೆಯಲ್ಲೇ ಗುಂಡು ಹಾರಿಸಿ ಹುಟ್ಟು ಹಬ್ಬದ ಆಚರಣೆ ನಡೆದಿದೆ. ಕುಡಚಿ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಈ ಗೂಂಡಾ ವರ್ತನೆ ನಡೆದಿರುವಂಥದ್ದು. ಬೆಳಗಾವಿಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಬಂದೂಕನ್ನ ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಸಂಭ್ರಮವನ್ನ ಪಟ್ಟಿದ್ದಾನೆ. ಎಸ್, ಬೆಳಗಾವಿಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ನಿನ್ನೆ ನಡೆದಂತಹ ಘಟನೆ ಇದು. ರಸ್ತೆಯಲ್ಲೇ ಗುಂಡು ಹಾರಿಸಿ ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡಿದ್ದಾನೆ ಕುಡಚಿ ಗ್ರಾಮ ಪಂಚಾಯಿತಿಯ ಸದಸ್ಯ ಬಾಬಾಜಾನ್ ಎಂಬ ವ್ಯಕ್ತಿಯಿಂದ ಈ ಗೂಂಡಾ ವರ್ತನೆ ಆಗಿರುವಂಥದ್ದು. ರಸ್ತೆಯಲ್ಲೇ ಕೈಯಲ್ಲಿ ಚಾಕು ಹಿಡಿದು ಯುವಕರು ಪುಂಡಾಟವನ್ನ ಕೂಡ ಮೆರೆದಿದ್ರು. ಇನ್ನು ಪಕ್ಕದಲ್ಲೇ ಪೊಲೀಸ್ ಠಾಣೆ ಇದ್ರೂ ಕೂಡ ಪೊಲೀಸ್ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಈ ರೀತಿಯಾದಂಥ ವ್ಯಕ್ತಿಗಳಿಂದಲೇ ಈ ಅಸಭ್ಯ ವರ್ತನೆ ಬಂದಿರುವಂಥದ್ದು. ಕುಡಚಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಾರೆ ಬಾಬಾಜಾನ್. ಬಾಬಾಜಾನ್ ಖಾಲಿ ಮುಂಡಾಸೈನಿಂದ ಈ ಕಾನೂನು ಉಲ್ಲಂಘನೆಯಾಗಿರುವಂಥದ್ದು. ಕುಡಚಿ ಕಾಂಗ್ರೆಸ್ ಶಾಸಕ ಮಹೇಂದ್ರ ತಮ್ಮಣ್ಣನವರ ಕ್ಷೇತ್ರದಲ್ಲಿ ಈ ಕಾನೂನು ವ್ಯವಸ್ಥೆ ಹದಗೆಟ್ಟಿರುವಂಥದ್ದು. ಯಾಕಂದ್ರೆ ಪಕ್ಕದಲ್ಲೇ ಪೊಲೀಸ್ ಠಾಣೆ ಇದೆ, ಆದರೂ ಕೂಡ ಸ್ವಲ್ಪವೂ ಭಯವಿಲ್ಲದೆ ಈ ರೀತಿಯಾಗಿ ಒಂದು ಹುಚ್ಚಾಟ ಮೆರೆದಿರುವಂಥದ್ದು. 2 ದಿನಗಳ ಹಿಂದೆ ನಡೆದ ಘಟನೆ ಇದು. ಇದು ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ವಿಡಿಯೋ ಮಾಡಿ ಯಾವ ಆತಂಕವೂ ಇಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಕೂಡ ಮಾಡಲಾಗಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಹಬಾಜ್. ಎಸ್ ಶಹಬಾಜ್, ಈ ರೀತಿಯಾದಂಥ ಒಂದು ವರ್ತನೆ ನಡೆದಿರುವಂಥದ್ದು, ಅದು ರಸ್ತೆಯಲ್ಲೇ ಗುಂಡು ಹಾರಿಸಿ ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡಿರುವಂಥದ್ದು, ಜೊತೆಗೆ ಅಲ್ಲೇ ಪೊಲೀಸ್ ಸ್ಟೇಷನ್ ಕೂಡ ಇದೆ, ಆದರೂ ಕೂಡ ಚೂರು ಹೆದರಿಕೆ ಇಲ್ಲದೆ ಈ ರೀತಿ ಮಾಡೋದು, ಅದು ಕುಡಚಿ ಗ್ರಾಮ ಪಂಚಾಯಿತಿಯ ಸದಸ್ಯ ಈ ರೀತಿಯಾದಂಥ ಗೂಂಡಾ ವರ್ತನೆ ಮಾಡಿರುವಂಥದ್ದು. ಏನಿದೆ ಹೆಚ್ಚಿನ ಡೀಟೇಲ್ಸ್ ಈ ಕುರಿತಾಗಿ?
ಹೌದು ಸಿಂಚನ, ಏನಂತಂದ್ರೆ ಇದು ಘಟನೆ ನಡೆದಿರುವಂತದ್ದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ. ಈ ಒಂದು ಏನು ಸದಸ್ಯ ಪಂಚಾಯತಿ ಸದಸ್ಯನೇನಿದ್ದಾನೆ ಬಾಬಾಜಾನ್ ಖಾಲಿ ಮುಂಡಾಸೈ ಎಂಬ ವ್ಯಕ್ತಿ, ಈತನು ಇವನ ಹುಟ್ಟುಹಬ್ಬದ ದಿನದಂದೇ ಇವನು ಏನು ಡಬಲ್ ಬ್ಯಾರೆಲ್ ಗನ್ ಅನ್ನು ತಗೊಂಡ್ಕೊಂಡು ಗಾಳಿಯಲ್ಲಿ ಗುಂಡು ಹಾರಿಸಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿ ಒಂದು ಗುಂಡಾ ವರ್ತನೆಯನ್ನು ತೋರಿರುವಂತದ್ದು. ಈಗ ಇದನ್ನು ನೋಡಿ ಕೂಡ ಜನರು ಇದನ್ನೇ ಮುಂದುವರಿಸುವ ಕೂಡ ಸಾಧ್ಯತೆ ಇದೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳನ್ನು ನಿನ್ನೆ ಅಷ್ಟೇ ತಾವೇ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡು ಇವನ ಮೇಲೆ ಪ್ರಕರಣವನ್ನು ಕೂಡ ಕುಡಚಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲ ಮಾಡಿಕೊಂಡಿರುವಂತದ್ದು.
ಎಸ್, thank you Shahbaz ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.